ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Welcome back to YouTube channel ಅಂತ ಹೇಳ್ತಾ ಗೃಹಲಕ್ಷ್ಮರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು ಅಂತ ನೀವು ಅಂದ್ಕೊಂಡಿದ್ರೆ ಇದನ್ನು ಪೂರ್ತಿ ಸಂಪೂರ್ಣವಾಗಿ ವಿಡಿಯೋ ನೋಡಿ. ಗೃಹಲಕ್ಷ್ಮಿಯರಿಗೆ ಬಿಗ್ ಶಾಕ್, ಇದೊಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೀಡಲಾಗ್ತಿದೆ. ಈಗ ಗೃಹಲಕ್ಷ್ಮಿಯರು ಯಾಕಂದರೆ ದುಡ್ಡು ಬರ್ತಾ ಇಲ್ಲ ಸರಿಯಾಗಿ, ಆದ್ದರಿಂದ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇಲ್ಲದೆ ಇರೋ ಕಾರಣಕ್ಕೆ ಗೃಹಲಕ್ಷ್ಮಿ ಯೋಜನೆ ನಿಲ್ಲುತ್ತಾ ಅನ್ನೋ ಅನುಮಾನ ಇಟ್ಕೊಂಡವ್ರಿಗೆ ಇದೊಂದು ಸರಿಯಾದ ಉತ್ತರ ಅಂತ ಹೇಳ್ತಾನೆ. ಇದು ಒಂದು ದೊಡ್ಡ ಯೋಜನೆ, ಇದು ದೊಡ್ಡ ಒಂದು ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆ ಒಂದು ದೊಡ್ಡ ಯೋಜನೆ. ಇದನ್ನು ಸಡನ್ನಾಗಿ ನಿಲ್ಸೋಕ್ಕಾಗಲ್ಲ, ಯಾಕಂದರೆ ಇದನ್ನು ಗ್ಯಾರಂಟಿ ಯೋಜನೆ ಅಂತ ಐದು ವರ್ಷ ಇದು ಸರ್ಕಾರ ಐದು ವರ್ಷದವರೆಗೂ ನಡೆಸಲೇಬೇಕಾದಂಥ ಯೋಜನೆ. ಇನ್ನು ಇದರಿಂದ ಈ ಗ್ಯಾರಂಟಿ ಯೋಜನೆಯಿಂದನೇ ಈ ಒಂದು ಜನಪ್ರಿಯತೆ ಕೂಡ ಹೆಚ್ಚಾಗಿ ಬಂದಿರೋದು ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಎರಡು ಮೂರು ಸಾವಿರ ನಲ್ವತ್ತೆರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ, ಎರಡು ಮೂರು ಸಾವಿರ ಕೊಟ್ಟಿಲ್ಲ ಅವರು. ಪ್ರತಿ ತಿಂಗಳಿಗೂ ಪ್ರತಿಯೊಬ್ಬರಿಗೂ ಎರಡೆರಡು ಸಾವಿರ ಅಂತ ಒಬ್ಬರಿಗೆ ನಲ್ವತ್ತೆರಡು ಸಾವಿರ ರೂಪಾಯಿ ಹಂಚಿಕೆ ಆಗಿದೆ. ಟೋಟಲ್ಲಾಗಿ ಎಷ್ಟಾಗಿರ್ಬೋದು ಲೆಕ್ಕ ಹಾಕಿ ನೀವೇ ಕೂಡ. ಹಣದ ಮ್ಯಾನೇಜ್ಮೆಂಟ್ ಕಮ್ಮಿ ಆಗಿರ್ಬೋದು ಹೊರತೆ, ಆದರೆ ದುಡ್ಡು ಮಾತ್ರ ಎಲ್ಲರಿಗೂ ಬಂದೇ ಬರುತ್ತೆ ಅಂತ ಹೇಳಲಾಗ್ತದೆ. ಯಾಕಂದರೆ ಹಣ ಕೊರತೆ ಇರೋದ್ರಿಂದ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ಅಷ್ಟೇ. ಆದರೆ ಇಪ್ಪತ್ತೆರಡನೇ ಕಂತಿನ ಹಣ ಆದಷ್ಟು ಕೂಡ ಬೇಗ ಬರುತ್ತೆ. ಯಾಕಂದರೆ ಈಗ ನಾವೆಲ್ಲ ಅಂದ್ಕೊಂಡಿರೋ ಹಾಗೆ ಎಷ್ಟೋ ಜನ ತೀರ್ಕೊಂಡಿದ್ದಾರೆ, ಅಂಥವ್ರಿಗೂ ಕೂಡ ದುಡ್ಡು ಹೋಗ್ತಾ ಇದೆ. ಅದೊಂದು ಕಾರಣ ಆಗಿದೆ ಇದಕ್ಕೆ. ಯಾಕಂದರೆ ಎಷ್ಟೋ ಜನಕ್ಕೆ ಮೂವತ್ತು ಕೋಟಿಯಷ್ಟು ಇಲ್ಲಿವರೆಗೂ ಹೋಗಿದೆ. ಅಷ್ಟೇ ಅಲ್ಲದೆ ಟ್ಯಾಕ್ಸ್ ಪೇಯರ್ಸ್ ಇರ್ತಾರಲ್ಲ, ಅಂಥವರು ಕೂಡ ಒಂದು ತಗೊಂಡಿದ್ದಾರೆ ಎರಡೆರಡು ಸಾವಿರ ರೂಪಾಯಿ ಗಂಟ್ಲೆ ಇಲ್ಲಿವರೆಗೂ. ಹಾಗಾಗಿ ರೇಷನ್ ಕಾರ್ಡ್ನ ಒಂದು ಸ್ವಲ್ಪ ಯಾರು ಇಷ್ಟೆಲ್ಲ ಯಾರು ಅರ್ಹರು ಇದ್ದು ಅನರ್ಹರಿದ್ದು ಕೂಡ ಅರ್ಹರಾಗಿ ಇಷ್ಟುವರೆಗೂ ಒಂದು ಮೂವತ್ತು ಕೋಟಿಯಷ್ಟು ದುಡ್ಡನ್ನು ಪಡ್ಕೊಂಡಿದ್ದಾರಲ್ಲ, ತಿಂಗಳಿಗೆ ಎರಡು ಸಾವಿರ ಹತ್ರ ನಲ್ವತ್ತೆರಡು ಸಾವಿರ ಇಲ್ಲಿವರೆಗೂ ತೊಗೊಂಡಿದ್ದಾರೆ. ಇಪ್ಪತ್ತೊಂದನೇ ಕಂತಿನವರೆಗೂ ಅಮೌಂಟ್ ತೊಗೊಂಡಿದ್ದಾರೆ. ಅಂಥವ್ರಿಗೆಲ್ಲ ಒಂದು ಸ್ವಲ್ಪ ಕ್ಲಾರಿಫೈ ಮಾಡೋಕ್ಕೆ, ಚೆಕ್ಕಿಂಗ್ ಮಾಡೋಕ್ಕೆ ಇಷ್ಟೆಲ್ಲ ಲೇಟ್ ಆಗುತ್ತದೆ. ಗೃಹ ಜ್ಯೋತಿ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಎಲ್ಲ ಮಹಿಳೆಯರಿಗೆ ಕೊಡೋಕ್ಕೂ ಇಷ್ಟೆಲ್ಲ ಅವರು ಯೋಜನೆ ಮಾಡಿದ್ದಾರೆ ಅಂದರೆ ನೋ ವಿಚಾರ ಮಾಡ್ಬೋದು ನೀವು. ಅದೆಲ್ಲ ಮಾಡಿದ್ದಾರೆ ಅಂದಮೇಲೆ ಎಲ್ಲ ಯೋಜನೆಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆ ನಿಲ್ಲೋದಿಲ್ಲ, ಯಾರೂ ಕೂಡ ಚಿಂತೆ ಮಾಡಬೇಡ. ಯಾರಿಗೆಲ್ಲ ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಬಂದಿಲ್ಲಲ್ವ, ಜೂನ್ ತಿಂಗಳದ್ದು, ಆಮೇಲೆ ಮೊದಲೇ ಏಪ್ರಿಲ್ ಮೇ ತಿಂಗಳದು, ಮೇ ಮತ್ತು ಜೂನ್ ಸೇರಿಸಿನೇ ಅಕ್ಟೋಬರ್ ತಿಂಗಳಲ್ಲಿ ಹಾಕ್ತಾರೆ. ಇನ್ನು ಇಪ್ಪತ್ತೆರಡನೇ ಕಂತಿನ ಹಣ ಅಂದರೆ ಅದು ಜೂನ್ ಇಪ್ಪತ್ತ ಜೂನ್ ತಿಂಗಳದ ಹಣ, ಅದು ಇಪ್ಪತ್ತೆರಡನೇ ಕಂತಿನ ಹಣ ಅಂದರೆ ಅದೂ ಕೂಡ ಅಕ್ಟೋಬರಲ್ಲಿ ಸೇರ್ಸಾಕ್ತಾರೆ. ಒಟ್ಟಿನಲ್ಲಿ ಇಲ್ಲಿವರೆಗೂ ನಮ್ಗೆ ಬಂದ ಹಣ ನಲವತ್ತೆರಡು ಸಾವಿರ ಅಷ್ಟೇ. ನೀವೆಲ್ಲ ಈ ಮಾಹಿತಿ ಗೊತ್ತಿರಬೇಕು. ಯಾಕಂದರೆ ಸರ್ಕಾರ ಒಮ್ಮೊಮ್ಮೆ ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ನಾವು ಆಲ್ರೆಡಿ ಬಿಡುಗಡೆ ಮಾಡಿಬಿಟ್ಟಿದ್ದೀವಿ ಅಂತಾರೆ. ಆವಾಗ ಈ ಮಾಹಿತಿ ಎಲ್ಲರಿಗೂ ಗೊತ್ತಿದ್ದು, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಆದಷ್ಟು ಶೇರ್ ಮಾಡೋದ್ರಿಂದ ಸರ್ಕಾರಕ್ಕೂ ಬೇಗ ತಲುಪುತ್ತೆ. ಇಷ್ಟೇ ದುಡ್ಡು ನಾವು ಹಾಕಿರೋದು. ಹಾಗಾಗಿ ಇನ್ನೂ ಇಪ್ಪತ್ತೆರಡನೇ ಕಂತಿಂದು, ಇಪ್ಪತ್ತ್ಮೂರನೇ ಕಂತಿನ ಹಣ, ಇಪ್ಪತ್ತ್ನಾಲ್ಕನೇ ಕಂತಿನ ಹಣ ಹಾಕಿಲ್ಲ. ಆದಷ್ಟು ಬೇಗ ಹಾಕಬೇಕು. ದಸರಾ ಬಂತು, ದೀಪಾವಳಿ ಬಂತು ಅಂತ ಆದಷ್ಟು ಬೇಗ ನಿಮಗೆ ಶ ದುಡ್ಡಿನ ವ್ಯವಸ್ಥೆ ಮಾಡ್ತಾರೆ ಮ್ಯಾನೇಜ್ಮೆಂಟ್. ಇನ್ನೂ ಕೂಡ ಅಕ್ಕಪಡೆ ಅನ್ನೋ ಒಂದು ಕಾರ್ಯಯೋಜನೆಯಿಂದ ಬೇಗ ಆದಷ್ಟು ಬೇಗ ನಿಮಗೆ ದುಡ್ಡಿನ ಸೌಲಭ್ಯ ಮಾಡ್ತಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.